ಮುಷ್ಕರ ಮುಷ್ಕರ. ಕ್ರಿಯಾ ಸಮಿತಿ ಹೋರಾಟಕ್ಕೆ 1-1-24ರಿಂದಲೇ ಒಪ್ಪಂದ ಆಗಬೇಕು, ಆಗಬೇಕು. ಏಕಪಕ್ಷೀಯ ಒಪ್ಪಂದವನ್ನು ತಿರಸ್ಕರಿಸುತ್ತೇವೆ, ತಿರಸ್ಕರಿಸುತ್ತೇವೆ.
38 ತಿಂಗಳ ಬಾಕಿ ವೇತನ ಬಿಡುಗಡೆ ಮತ್ತು ವೇತನ ಪರಿಷ್ಕರಣೆ ಸಂಬಂಧಪಟ್ಟಂತೆ ಆಗ್ರಹಿಸಿ ಸಾರಿಗೆ ಸಂಸ್ಥೆಗಳ ನೌಕರರು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಆರಂಭ ಆಗಿರುವಂಥದ್ದು ಬೆಂಗಳೂರು ಚಲೋ. ಇವತ್ತು ಸಂಜೆ 4 ಗಂಟೆವರೆಗೂ ಕೂಡ ಡೆಡ್ ಲೈನ್ ಕೊಟ್ಟಿರುವಂಥ ಸರ್ಕಾರಕ್ಕೆ. ಒಂದು ವೇಳೆ ಸರ್ಕಾರ ಬೇಡಿಕೆ ಈಡೇರಿಸಲಿಲ್ಲ ಅಂತಂದ್ರೆ ಮುಷ್ಕರಕ್ಕೆ ಕರೆ ಕೊಡುವ ಸಂಬಂಧಪಟ್ಟಂತೆ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಈಗಾಗಲೇ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೆಂಗಳೂರು ಚಲೋ ಪ್ರತಿಭಟನೆ ಆರಂಭ ಆಗಿರುವಂಥದ್ದು. ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಏನು ಸಾರಿಗೆ ನೌಕರರು ಬಂದಿರುವಂಥದ್ದು. ಈ ಸಂಬಂಧಪಟ್ಟಂತೆ ನಾನು ಸಾರಿಗೆ ನೌಕರರನ್ನ ಮಾತಾಡ್ತಾ ಹೋಗ್ತೀನಿ, ಏನು ಹೇಳ್ತಾರೆ ಅನ್ನೋ ಸಂಬಂಧಪಟ್ಟಂತೆ ಈ ಪ್ರತಿಭಟನೆ. ಯಾಕಂದ್ರೆ ಕಳೆದ ಕೆಲ ದಿನಗಳ ಹಿಂದೆ ಪ್ರತಿಭಟನೆ ನಿಗದಿಯಾಗಿತ್ತು. ಆಗ ಅನಂತ್ ಸುಬ್ರಾವ್ ಅವರವರು ನಿಧನದ ನಂತರ, ಅಂದ್ರೆ ನಿಧನದ ಹಿನ್ನೆಲೆಯಲ್ಲಿ ಆ ಪ್ರತಿಭಟನೆಯನ್ನ ಮುಂದೂಡಲಾಗಿತ್ತು. ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿರುವಂಥದ್ದು. ಈ ಸಂಬಂಧಪಟ್ಟಂತೆ ನಾನು ಮಾತಾಡ್ತಾ ಹೋಗ್ತೀನಿ. ಸರ್, ತಮ್ಮ ಬೇಡಿಕೆ ಏನು? ಮಾತಾಡ್ತಾ ಹೋಗ್ತೀನಿ, ಬನ್ನಿ. ನಾನು ಸರ್, ತಾವು ಎಲ್ಲಿಂದ ಬಂದಿರುವಂಥದ್ದು?
ನಾವು ಬೆಂಗಳೂರೇ ಸರ್, BMTC.
ಬೆಂಗಳೂರಿಂದನಾ? So ಈಗ ಪ್ರತಿಭಟನೆ ಏನು ಉದ್ದೇಶ ಮತ್ತು ಏನು ಬೇಡಿಕೆ?
ನಮ್ಮದು 38 ತಿಂಗಳ ಅರಿಯರ್ಸ್ ಬರಬೇಕು, 2024ರಿಂದ ವೇತನ ಪರಿಷ್ಕರಣೆ ಆಗಬೇಕು, ಅವೆಲ್ಲ ಬಾಕಿ ಬರಬೇಕಲ್ಲ ಅದು.
ಈಗ ESMA ಜಾರಿ ಮಾಡಿರುವಂಥದ್ದು, ಒಂದ್ ವೇಳೆ ಏನು ಮುಷ್ಕರ ಕೈಗೊಂಡ್ರೆ ನಾವು ಕೆಲಸ ತೆಗೆದಾಕ್ತೀವಿ ಅಂತ ಹೇಳಿರುವಂಥದ್ದು, ಏನು ಅನಿಸುತ್ತೆ ಈ ಬಗ್ಗೆ?
ಸರ್, ESMA ಇದು ಇವತ್ತಲ್ಲ, ಆ ಕಾಲದಿಂದನೂ ಇದೆ. ESMA ಭಸ್ಮ ಅವೆಲ್ಲ ಏನು ನಡೆಯಲ್ಲ ಸರ್ ನೌಕರರ ಮುಂದೆ.
ನಡೆಯಲ್ಲ. ಓಕೆ ಓಕೆ. ನಿನ್ನೆ ಬೇರೆ ಒಂದು 24 ತಿಂಗಳು ಅರಿಯರ್ಸ್ ಬಿಡುಗಡೆ ಮಾಡಿದೆ, ಏನು ಅನ್ಸುತ್ತೆ?
24 ತಿಂಗಳು ಇಲ್ಲ ಸರ್, 38 ತಿಂಗಳು ಬರ್ಬೇಕು. ಇನ್ನು 18 ತಿಂಗಳು ಯಾರು ಕೊಡ್ತಾರೋ ಸರ್?
ಯಾರು?
ನಾವು ದುಡ್ದಿರೋ ದುಡ್ಡು ತಾನೇ ನಾವು ಕೇಳ್ತಾ ಇರೋದು, ಬೇರೆ ಅವ್ರನ್ನೇನು ಸಪ್ರೇಟ್ ಕೇಳ್ತಿಲ್ವಲ್ಲ.
ಓಕೆ
ಕಷ್ಟ ಬಿದ್ದಿರೋ ದುಡ್ಡು ಕೊಡ್ರಿ ಅಂತ ಕೇಳ್ತಾ ಇದ್ದೀರಿ.
ಓಕೆ. ತಮ್ಮ ಹೆಸರು ಸರ್?
ನಮ್ಮ ಹೆಸರು ಶ್ರೀನಿವಾಸ ಅಂತ ಸರ್.
ತಾವು ಎಲ್ಲಿಂದ?
ನಾವು ಬೆಂಗಳೂರೇ.
ಓಕೆ, ಏನನ್ಸುತ್ತೆ ಸರ್?
ಇದೆಲ್ಲ ನಾವು ದಬ್ಬಾಳಿಕೆ, ಜಾಸ್ತಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಸರ್ಕಾರದಿಂದ ದಬ್ಬಾಳಿಕೆ.
ಸರ್ಕಾರದಿಂದ? ಓಕೆ ಓಕೆ.
ಹೌದು, ಬೇಡಿಕೆ ಈಡೇರಿಸಬೇಕು, ಮಾಡಲೇಬೇಕು.
ನಿಮ್ಮ ಬೇಡಿಕೆ ಈಡೇರಿಸ್ಬೇಕಂತ ಹೇಳಿ ESMA ಜಾರಿ ಮಾಡಿದ್ರೆ?
ಮಾಡಲಿ ಬಿಡಿ ಸರ್, ಎಷ್ಟು ಸತಿ ಮಾಡೋದು ಇಂಥವೆಲ್ಲ? ಬೇಜಾನ್ ಸತಿ ಮಾಡಿದ್ದಾರೆ, ಬಿಟ್ಟಿದ್ದಾರೆ. ಬರೀ ESMA ESMA ಅಷ್ಟೇ.
ಓಕೆ ಓಕೆ. ವೀಕ್ಷಕರೇ, ಇದು ಇಲ್ಲಿ ನೌಕರರು ಮಾತಾಡ್ತಾ ಇರುವಂಥದ್ದು. ಅಂದ್ರೆ ಅವ್ರು ಹೇಳ್ತಾ ಇರುವಂಥದ್ದು 24 ತಿಂಗಳ ಏನು ಬಾಕಿ ವೇತನ ಬಿಡುಗಡೆ ಮಾಡಿದಾರಲ್ಲ, ಅದು ಸರಿ ಅಲ್ಲ, ನನಗೆ 38 ತಿಂಗಳ ಕಾಲ ಪೂರ್ಣವಾಗಿ ಬಾಕಿ ವೇತನ ಬಿಡುಗಡೆ ಮಾಡಬೇಕು, ಇಲ್ಲ ಅಂತಂದ್ರೆ ನಾವು ಮುಷ್ಕರ ನಡೆಸುವಂತ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಮತ್ತೆ ಯಾವ್ದು ESMA ಜಾರಿ ಆದ್ರೂ ಕೂಡ ನಾನು ಏನು ಜಗ್ಗೋದಿಲ್ಲ ಅಂತ ಹೇಳಿರುವಂಥದ್ದು.
ಬಂಧುಗಳೇ, ನಮ್ಮ ಪ್ರತಿಭಟನೆ 11 ಗಂಟೆಗೆ ಆರಂಭ ಆಗುತ್ತೆ ಅಂತ ಹೇಳಿದ್ವಿ, ಸರಿಯಾಗಿ ಆರಂಭ
ಈ ಸಂಬಂಧಪಟ್ಟ ಮಾತಾಡೋಣ. ಯಜಮಾನ್ರೆ, ಎಲ್ಲಿಂದ ಬಂದಿರ್ತಾವ? ಅಲ್ಲೇ ರೀ, ಎಲ್ಲಿಂದ?
ನಾವು ತುಮಕೂರಿಂದ ಬಂದಿರೋದು.
ಆಗಿದೆ.
ತಮ್ಮ ಹೆಸರು?
ಪ್ರತಿಭಟನೆಗೆ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ನಾವು
ನಮ್ಮ ಹೆಸರು ಅಫ್ಸರ್ ಪಾಷಾ ಅಂತ. ಸ್ಟಾಫ್ ಆ್ಯಂಡ್ ವರ್ಕರ್ಸ್ ನಾವು ಅಧ್ಯಕ್ಷರು. ನಾವು
ಓಕೆ,
ಬಯಸ್ತಾ ಇದ್ದೀವಿ.
ನಮಗೆ ಬರಬೇಕಾದ ಸವಲತ್ತುಗೋಸ್ಕರ ಬಂದಿದ್ದೀವಿ. ನಾವು ಅನ್ಯಾಯಕ್ಕೊಳಗಾಗಿದ್ದೀವಿ ಸರ್ಕಾರದಿಂದ. ನಮಗೆ ಬರಬೇಕಾದ 38 ತಿಂಗಳ ಅರಿಯರ್ಸ್ ಬರಬೇಕು.
ಏನೇ ಬರಲಿ, ಇಲ್ಲ, ನಿಮ್ ಧ್ವನಿ ಜಾಸ್ತಿ ಇಲ್ಲ.
1/1/24ರಿಂದ ನಮಗೆ ಅಗ್ರಿಮೆಂಟ್ ಆಗಬೇಕು,
ಅಧಿಕಾರಿ ದಬ್ಬಾಳಿಕೆ ನಿಲ್ಲಬೇಕು, ಅಧಿಕಾರಿಗಳು ದಬ್ಬಾಳಿಕೆ.
ಗೊತ್ತಾಯ್ತು. ಅಧಿಕಾರಿ ದಬ್ಬಾಳಿಕೆ ನಿಲ್ಲಬೇಕು, ನ್ಯಾಯಯುತವಾಗಿ ನಮಗೆ ಕೆಲಸ ಮಾಡೋಕ್ಕೆ ಒಂದು ಅನುವು ಮಾಡಿಕೊಡ್ಬೇಕು.
ಏನೇ ಬರಲಿ, ಸಾರಿಗೆ ನಿಗಮಗಳ ನೌಕರರ ಹೋರಾಟಕ್ಕೆ ಜಯವಾಗಲಿ.
ಕಾರ್ಮಿಕರಿಗೆ ಭಾಳ ಹಿಂಸೆ ಆಗ್ತಾ ಇದೆ ಇವತ್ತು, ಆ ಹಿಂಸೆ ನಿಲ್ಲಬೇಕು.
ಸಾರಿಗೆ ನಿಗಮಗಳ ನೌಕರರ ಹೋರಾಟಕ್ಕೆ ಜಯವಾಗಲಿ.
ನೀವು ಸರ್ಕಾರ ನಿಮ್ ಬೇಡಿಕೆ ಈಡೇರಿಸಿಲ್ಲ ಅಂದ್ರೆ, ಸರ್ಕಾರ ನಿಮ್ ಬೇಡಿಕೆ ಈಡೇರಿಸಿಲ್ಲ ಅಂದ್ರೆ
ಬರಲಿ, ನಾವು ಏಕಪಕ್ಷೀಯ ಒಪ್ಪಂದವನ್ನ ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಸರ್ಕಾರ ಇದನ್ನು ಒಪ್ಪಲಿಲ್ಲ ಅಂದರೆ ನಾವು ಉಪವಾಸ ಮಾಡ್ತೀವಿ, ಅದ್ರ ಜೊತೆಗೆ ನಾವು ಮುಷ್ಕರ ಮಾಡ್ತೀವಿ. ನಮಗೆ ಬರೋವರೆಗೂ ನಾವು ಬಿಡೋದಿಲ್ಲ.
ಸರ್ಕಾರದ ಏಕಪಕ್ಷೀಯ ತೀರ್ಮಾನವನ್ನ
ನಾವು
ಯಾವ ಗಾಡಿ ಬಿಟ್ಟರು ಎಲ್ಲ ಮಾಡ್ತಾರೆ.
ಸಾರಿಗೆ ನಿಗಮಗಳ ನೌಕರರು ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ನಮ್ಮ ಶ್ರಮಪಟ್ಟ ನಮ್ಮ ಪಾಲು ನಾವು ತಗೊಂತೀವಿ, ನಾವು ಹೋರಾಟ ಮಾಡ್ತಾ ಅಂತೀವಿ.
ಇನ್ಕುಲಾಬ್ ಜಿಂದಾಬಾದ್.
ವೀಕ್ಷಕರೇ, ಮುಷ್ಕರದ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು ನೋಡ್ತಾ ಇರುವಂತದ್ದು, ಈಗ ಘೋಷಣೆ ಕೂಗ್ತಾ ಇರುವಂತದ್ದು.
ಸರ್ಕಾರದ ಹಠಮಾರಿ ಧೋರಣೆ ಬೇಡವೇ ಬೇಡ.
ಬೇಡಿಕೆ ಈಡೇರಿಲ್ಲ ಅಂತಂದ್ರೆ ನಾವು ಮುಷ್ಕರ ನಡೆಸ್ತೀವಿ ಅಂತ ಎಚ್ಚರಿಕೆ ಕೊಡ್ತಾ ಇರುವಂತದ್ದು ಮತ್ತು ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗ್ತಾ ಇರುವಂತದ್ದು, ಒಗ್ಗಟ್ಟಾಗಿರ್ಬೇಕು ಅಂತ ಹೇಳ್ತಾ ಇರುವಂತದ್ದು, ಘೋಷಣೆಗಳನ್ನ ಕೂಗ್ತಾ ಇರುವಂತದ್ದು.
ಸಾರಿಗೆ ನಿಗಮಗಳ ನೌಕರರ ಮೇಲೆ ಸರ್ಕಾರದ ಹಠಮಾರಿ ಧೋರಣೆ ಬೇಡವೇ ಬೇಡ. ಏನೇ ಬರಲಿ, ಏನೇ ಬರಲಿ, 1,15,000 ಜನ ನೌಕರರ ಬೇಡಿಕೆಗಳನ್ನ ಈಡೇರಿಸಿ 38 ತಿಂಗಳ ಕಾಲ ಅರಿಯರ್ಸ್ ಬೇಕೇ ಬೇಕು.
ಮತ್ತು 1,15,000 ನೌಕರರಿದ್ದಾರೆ, ಅವರ ಬೇಡಿಕೆ ಈಡೇರಿಸಬೇಕು, 38 ತಿಂಗಳ ಬೇಡಿಕೆಯನ್ನ ಕೊಡಬೇಕು, ಬೇಡಿಕೆಯನ್ನ ಈಡೇರಿಸಬೇಕು, 38 ತಿಂಗಳ ಬಾಕಿ ಪಾವತಿಯನ್ನ ಬಿಡುಗಡೆ ಮಾಡಬೇಕು ಅಂತ ಆಗ್ರಹಿಸ್ತಾ ಇರುವಂತದ್ದು.
38 ತಿಂಗಳುಗಳ ಕಾಲದ ಅರಿಯರ್ಸ್ ಬೇಕೇ ಬೇಕು. 1/1/24ರಿಂದ ವೇತನ ಪರಿಷ್ಕರಣೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು,
ಕಾರ್ಮಿಕ ಸಂಘಗಳೊಂದಿಗೆ ಚರ್ಚೆ ಮಾಡಿ ತೀರ್ಮಾನ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಏಕಪಕ್ಷೀಯ ಒಪ್ಪಂದವನ್ನ ಸಾರಿಗೆ ನಿಗಮಗಳ ನೌಕರರು ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಏಕಪಕ್ಷೀಯ ತೀರ್ಮಾನವನ್ನು ಪುನರ್ವಿಮರ್ಶೆ ಮಾಡಿ, ಪುನರ್ವಿಮರ್ಶನೆ ಮಾಡಿ.
ಪುನರ್ವಿಮರ್ಶೆ ಮಾಡಿ, ಪುನರ್ವಿಮರ್ಶೆ ಮಾಡಿ.
ಕಾರ್ಮಿಕ ಸಂಘಗಳೊಂದಿಗೆ ಮಾತುಕತೆ ಆರಂಭಿಸಿ, ಆರಂಭಿಸಿ.
ಮಾತುಕತೆ ಆರಂಭಿಸಿ, ಆರಂಭಿಸಿ.
ಜಂಟಿ ಕ್ರಿಯಾ ಸಮಿತಿಯೊಂದಿಗೆ ಮಾತುಕತೆ ಆರಂಭಿಸಿ, ಆರಂಭಿಸಿ.
ಮಾತುಕತೆ ಆರಂಭಿಸಿ, ಆರಂಭಿಸಿ.
ಏನೇ ಬರಲಿ, ಜಂಟಿ ಕ್ರಿಯಾ ಸಮಿತಿಯ ಹೋರಾಟಕ್ಕೆ, ಸಾರಿಗೆ ನಿಗಮಗಳ ನೌಕರರ ಹೋರಾಟಕ್ಕೆ ಬಂಧುಗಳೇ, ಇನ್ನು ಕೆಲವೇ ಸಮಯದಲ್ಲಿ ಸಭೆ ಆರಂಭ ಆಗುತ್ತೆ.
ಒಗ್ಗಟ್ಟಿರಲಿ. ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ವೀಕ್ಷಕರೇ, ಘೋಷಣೆಯನ್ನ ಕೂಗ್ತಾ ಇರುವಂತದ್ದು ಸರ್ಕಾರದ ವಿರುದ್ಧ ಬೇಡಿಕೆಗಳ ಆಗ್ರಹಕ್ಕೆ ಸಂಬಂಧಪಟ್ಟಂತೆ, ಆಗ್ರಹವನ್ನು ವ್ಯಕ್ತಪಡಿಸಲು ಸಂಬಂಧಪಟ್ಟಂತೆ ನಾವು ಮಾತಾಡ್ತಾ ಹೋಗ್ತೀನಿ.
ಈ ಸಭೆಗೆ ರಾಜ್ಯದ ಮೂಲೆ ಮೂಲೆಯಿಂದ ತಾವೆಲ್ಲರೂ ಕೂಡ ಬಂದಿದ್ದೀರಿ. ನಿಮ್ಮನ್ನ ಸ್ವಾಗತವನ್ನ ಬಯಸ್ತಾ
ಯಜಮಾನ್ರೆ, ತಾವು ಎಲ್ಲಿಂದ ಬಂದಿರುವಂತದ್ದು?
ಈಗ ಈ ಜಂಟಿ ಕ್ರಿಯಾ
ಎಲ್ಲಿಂದ ಬಂದಿರೋ ತಾವು?
ಗುಲ್ಬರ್ಗ.
ಸಮಿತಿಯ ಮುಖಂಡರು ವೇದಿಕೆ ಮೇಲಿದ್ದಾರೆ.
ತಮ್ಮ ಹೆಸರು?
ನನ್ನ ಹೆಸರು ಭರತ್ ಶೃಂಗೇರಿ.
ಓಕೆ, ಈಗ ಪ್ರತಿಭಟನೆ ನಡೀತಾ ಇರುವಂತದ್ದು, ಸರ್ಕಾರ ನಿನ್ನೆ 24 ತಿಂಗಳು ವೇತನ ಬಾಕಿ ವೇತನ ಬಿಡುಗಡೆ ಮಾಡಿದೆ.
ಜಂಟಿ ಕ್ರಿಯಾ ಸಮಿತಿಯ ಎಲ್ಲ ಮುಖಂಡರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಸೊ ಈ ಮೂಲಕ ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ನಾವು 26 ತಿಂಗಳ ಅರಿಯರ್ಸು ಮತ್ತು 25 ದಿನದ ಫಿಕ್ಸೇಷನ್ ಒಪ್ಪೋದಿಲ್ಲ.
ಅದೇ ರೀತಿ ಇವತ್ತ ಈ ಹೋರಾಟಕ್ಕೆ ಬೆಂಬಲವನ್ನ ಕೊಡ್ಲಿಕ್ಕೆ ಸಿಐಟಿನ ಪ್ರಧಾನ ಕಾರ್ಯದರ್ಶಿ ಆದಂತ ವರಲಕ್ಷ್ಮಿ ಅವರು ಕೂಡ ಬಂದಿದ್ದಾರೆ.
ನಮ್ದೇನಾದರೂ ಎಂಬಕ್ಕೆ 38 ತಿಂಗಳ ಅರಿಯರ್ಸು ಮತ್ತು 1/1/24ರ ವೇತನ ಪರಿಷ್ಕರಣೆ ಮಾತ್ರ ಆಗಬೇಕು.
ನಿಮ್ಮೆಲ್ಲರ ಪರವಾಗಿ ನಾನು ಅವ್ರನ್ನ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಅವ್ರು ಮಾಡ್ತಕ್ಕಂಥ ಏಕಪಕ್ಷೀಯನ್ನು ಮಾರಾಟ ತೀರ್ಮಾನ ಅದಕ್ಕೆ ನಾವು ಧಿಕ್ಕಾರ ಹಾಕ್ತೇವೆ, ಅದಕ್ಕೆ ನಾವು ಒಪ್ಪೋದಿಲ್ಲ.
ಜಂಟಿ ಕ್ರಿಯಾ ಸಮಿತಿಯ ನಮ್ಮ ಸಂಚಾಲಕರಾದಂತಹ ಜಯದೇವ ರಾಜವರ್ಸ್ ಅವರು ಬಂದಿದ್ದಾರೆ, ಅವ್ರನ್ನ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಏನಾದರೂ ನಮ್ಮ ನ್ಯಾಯಯುತ ಬೇಡಿಕೆ ಅಂದ್ರೆ ನಮ್ಗೆ ಏನು ಕೊಡ್ಬೇಕು ಅದು ಕೊಡಬೇಕು. ಯಾಕಂದ್ರೆ ಈ ಅವ್ರು ಇರ್ತಕ್ಕಂಥ ಇದು ಒಂದು ಗ್ಯಾರಂಟಿಯಲ್ಲಿ ನಾವು ಸಕ್ಸಸ್ ಆಗಿ ಮಾಡಿದೆವು, ಸ್ತ್ರೀ ಶಕ್ತಿ ಸಕ್ಸಸ್ ಆಗಿ ಮಾಡಿದೆವು.
ಅದೇ ರೀತಿ ವಿಜಯ ಭಾಸ್ಕರ್ ಅವರು ಕೂಡ ವೇದಿಕೆ ಮೇಲಿದ್ದಾರೆ.
ನಾವು ಬರಬೇಕಾದ ಹಣನೂ ಭಾಳ ಅದ, ಅದನ್ನು ಕೊಟ್ಟಿಲ್ಲ.
ನಿಮ್ಮೆಲ್ಲರನ್ನೂ ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಅದಕ್ಕೆ ದಯಮಾಡಿ ಏನಪ್ಪ ಸರ್ಕಾರ ಒಂದು ಮಂಡ ಧೈರ್ಯ ಬಿಟ್ಟು ನಮಗೆ ಇರ್ತಕ್ಕಂಥ ಬೇಡಿಕೆ ನಮ್ಗೆ ಕೊಡ್ಬೇಕಂತೇಳಿ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇವೆ.
ಸೋಮಣ್ಣವರು ಅವ್ರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ನಮ್ಮ SC ST ಯೂನಿಯನ್ನಿನ ನಮ್ಮ ವೆಂಕಟರಮಣಪ್ಪ ಅವರು ಬಂದಿದ್ದಾರೆ, ಅವ್ರಿಗೂ
ಓಕೆ, ಒಂದ್ ವೇಳೆ ಸರ್ಕಾರ ಒಪ್ಪಲಿಲ್ಲ ಬೇಡಿಕೆಯನ್ನ ಮುಷ್ಕರನಾ?
ಮುಂದೆ ನಮ್ಮ ರಾಜ್ಯ ಮಟ್ಟದ ನಾಯಕರು ಏನು ತೀರ್ಮಾನ ತಗೋತಾರೆ ಅದಕ್ಕೆ ಬದ್ಧ ಇರ್ತೇವೆ ನಾವು.
ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಓಕೆ, ಮುಷ್ಕರ ಮಾಡ್ಬೇಕಂದ್ರೆ ಮುಷ್ಕರಕ್ಕೆ ನೀವು ಸಿದ್ಧ ಇದ್ದೀರಾ?
ನಮ್ಮ ಇನ್ನೊಬ್ರು ಹಿರಿಯ ಮುಖಂಡರಾದಂತ HD ರೇವಪ್ಪನವರು
ಮುಷ್ಕರ ಮಾಡ್ಬೇಕಂತ ತೀರ್ಮಾನ ಕೈಗೊಂಡ್ರೆ ಮುಷ್ಕರಕ್ಕೆ ಸಿದ್ಧ ಇದ್ದೀರಾ?
ಹಾಂ, ಎಸ್, ಮುಷ್ಕರ ಮಾಡ್ತಾ ತೀರ್ಮಾನ ತಗೋರು, ಮುಷ್ಕರ ತೀರ್ಮಾನ ಬದ್ಧ ಇದೆ.
ಬಂದಿದ್ದಾರೆ, ಅವ್ರನ್ನೂ ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಓಕೆ, ESMA ಜಾರಿ ಮಾಡಿರುವಂಥದ್ದು
ನಿವೃತ್ತ ನೌಕರನ EPS ಒಂದು
ESMA ಜಾರಿಗೆ ಅಂಜೋದಿಲ್ಲ.
ESMA
ಪೆನ್ಷನ್ಗಾಗಿ ಹೋರಾಟ ಮಾಡ್ತಕ್ಕಂತ ಸಾರಿಗೆ ನಿಗಮಗಳ ನೌಕರರ EPS ನ ಮುಖಂಡರಾದಂತ ನಂಜುಂಡೇಗೌಡರು ಬಂದಿದ್ದಾರೆ, ಅವ್ರನ್ನು ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ವೀಕ್ಷಕರೇ, ಇವ್ರು ಹೇಳ್ತಾ ಇರುವಂಥದ್ದು ಯಾವುದೇ ಕಾರಣಕ್ಕೂ ಕೂಡ ನಾವು ESMAಗೆ ಅಂಜೋದಿಲ್ಲ. ಇವತ್ತು ನಾವು ಡೆಡ್ಲೈನ್ ಕೊಟ್ಟಿರೋ ಸರ್ಕಾರಕ್ಕೆ ಮುಷ್ಕರ ಮಾಡೋದಾದ್ರೆ ಮುಷ್ಕರ ಮಾಡ್ತೀವಿ ಮತ್ತು ಜೊತೆಗೆ ESMAಗೆ ಅಂಜೋದಿಲ್ಲ ಅಂತ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು.
ಅಗಲ್ಗುಂಚಿ ಅವರು ನಮ್ಮ SC ST ಯೂನಿಯನ್ನಿನ ನಾಯಕರು, ಅವ್ರನ್ನು ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಮತ್ತೆ ಮಾತಾಡ್ತಾ ಹೋಗ್ತೀನಿ, ಮತ್ತೊಬ್ರು ಇದ್ದಾರೆ. ಸರ್, ತಮ್ಮ ಹೆಸರು?
ನನ್ನ ಹೆಸರು ಭೀಮಪ್ಪ ಅಂತ, ಭೀಮಪ್ಪ ಅಂತೇಳಿ,
ವಿಶ್ವ ಕಾರ್ಮಿಕರ ಕೂಟ NC
ಎಲ್ಲಿಂದ ಬಂದಿರೋದು?
Gangavathi.
Sadananda ಸ್ವಾಮಿ ಅವರು ಬಂದಿದ್ದಾರೆ, ಅವ್ರನ್ನು ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಓಕೆ, ಈಗ ಪ್ರತಿಭಟನೆಗೆ ಏನ್ ಹೇಳ್ತೀರಾ, ಏನ್ ಬೇಡಿಕೆ?
38 ತಿಂಗಳು ಅರಿಯರ್ಸ್ ಕೊಡ್ಬೇಕು ನಮ್ದು.
ನಮ್ಮ ಹುಬ್ಳಿಯ ಚಂದ್ರಕಾಂತ್ ಗದ್ದಿಗೆ ಅವರು
15% ಹೋದ ಸಲ ಮಾಡಿರೋದು BJP ಸರ್ಕಾರ ಇದ್ದಾಗ, ಅದನ್ನು ಬಿಡುಗಡೆ ಮಾಡಿಲ್ಲ. ಆಮೇಲೆ 1-1-2024ರಿಂದ ಹೊಸ ವೇತನ ಒಪ್ಪಂದ ಆಗಬೇಕು, ಅದು ಆಗಿಲ್ಲ.
ಚಂದ್ರಕಾಂತ್ ಗದ್ದಿಗೆ ಅವರು ಬಂದಿದ್ದಾರೆ, ಅವ್ರನ್ನು ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ನಾರಾಯಣ ಸ್ವಾಮಿ ಅವರು ಬಂದಿದ್ದಾರೆ, ಅವ್ರನ್ನು ಕೂಡ ನಾನು ಸ್ವಾಗತ ಬಯಸ್ತಾ ಇದ್ದೀನಿ.
ಅದನ್ನು ಕೂಡಲೇ ಮಾಡಿ. ನಮಗೆ ಬಡವರು ಅದೀವಿ ನಾವು, ಕಾರ್ಮಿಕರ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡೋಕೆ ಆಗ್ತಾಯಿಲ್ಲ, ಅವ್ರ ಫೀಸ್ ಕಟ್ಟೋಕೆ ಆಗ್ತಾಯಿಲ್ಲ, ಆಮೇಲೆ ಹೊಟ್ಟೆ ಪಾಡು ನಡ್ಸೋಕೆ ಆಗ್ತಾಯಿಲ್ಲ.
ಹಾಗೆ ನಮ್ಮ ಹುಬ್ಳಿ ಕವಳೆಕಾಯಿ ಅವರು ಬಂದಿದ್ದಾರೆ, ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ನಮ್ಮ ಮಹಾದೇವ್ ಅವರು, ಅವ್ರನ್ನು ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಇವಾಗ ಒಂದು ವೇಳೆ ಸರ್ಕಾರ ಬೇಡಿಕೆ ಈಡೇರಿಸಲಿಲ್ಲ ಅಂತಂದ್ರೆ ಏನ್ ಮುಂದೆ ನಡೆ ಏನು?
ಮತ್ತು ಹಿರಿಯ ಮುಖಂಡರು ನಮ್ಮ
ಮುಂದೆ ನಮ್ಮ ಫೆಡ್ರೇಷನ್ನವ್ರು ಏನು ಹೇಳ್ತಾರೋ ಅದ್ರ ಪ್ರಕಾರ ನಾವು ಸ್ಟ್ರೈಕ್ ಮಾಡಿ ಮುಷ್ಕರ
ಮುಷ್ಕರ ಮಾಡ್ಬೇಕಂತ ತೀರ್ಮಾನ ಮಾಡಿದಾರೆ,
ಅರಸು ಅವರು, ಕನಕಪುರ ಅರಸು ಅವರು ಅಂತೀವಿ
ತೀರ್ಮಾನ ಮಾಡಿದ್ರೆ ಮುಷ್ಕರ ಮಾಡ್ತೀವಿ ನಾವು.
ESMA ಅಂತೆಲ್ಲ ಜಾರಿ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ.
ನಾವು, ಅವರು ಬಂದಿದ್ದಾರೆ, ಅವ್ರನ್ನ ನಾನು ಸ್ವಾಗತವನ್ನು ಬಯಸ್ತೀನಿ.
ಅವು ESMA ಮಾಡಿದ್ರೆ ಅವ್ರ ಕಾಲ ಕಾಲಕ್ಕೆ ಅವ್ರು ಕೊಟ್ಟಿದ್ರೆ ESMA ಅನ್ವಯ ಆಗುತ್ತೆ.
ಕುಲಕರ್ಣಿ ಅವರು ಬಂದಿದ್ದಾರೆ ಮತ್ತು ಬಾಗಲಕೋಟೆಯಿಂದ ನಮ್ಮ ನಿವೃತ್ತ ನೌಕರರು ಇನ್ನೊಬ್ರು ಬಂದಿದ್ದಾರೆ, ಅವ್ರನ್ನು ಸ್ವಾಗತ ಮಾಡ್ತಾ ಇದ್ದೀನಿ.
ಅವ್ರ ಕಾಲ ಕಾಲಕ್ಕೆ ನಾವು ಡೇಟ್ ಟು ಡೇಟ್ ಕೊಟ್ಟಿದ್ರೆ ಅದು ESMA ಅನ್ವಯ ಆಗುತ್ತೆ, ಇಲ್ಲಾಂದರೆ ಅನ್ವಯ ಆಗಲ್ಲ ಅದು.
ನಾವು ಮತ್ತೆ ಮತ್ತೊಂದಷ್ಟು ಜನ ನೌಕರರು ಮಾತಾಡ್ತಾ ಹೋಗ್ತೀನಿ.
ಆ ವಿಶ್ವ ಕಾರ್ಮಿಕರ ಒಕ್ಕೂಟದ ರಾಜ್ಯಾಧ್ಯಕ್ಷ ಆದಂತ
ಸರ್, ತಮ್ಮ ಹೆಸರು?
ಶ್ಯಾಮ ಶೆಟ್ಟಿ ಅಂತೇಳಿ, ಮಡಿಕೇರಿಯಿಂದ.
ಎಲ್ಲಿಂದ ಬಂದಿರ ಸರ್? ಮಡಿಕೇರಿಯಿಂದ.
ಅವರು ಬಂದಿದ್ದಾರೆ, ನಾನು ಅವ್ರನ್ನು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಈಗ ಮುಷ್ಕರ ನಾನು 24 ತಿಂಗಳು ವೇತನ ಬಿಡುಗಡೆ ಮಾಡಿದೆ, ನೀವು ಮುಷ್ಕರ ಏನೋ ಪ್ರತಿಭಟನೆ ಅಂದಂತ ಬೆನ್ನಲ್ಲೇ ಏನ್ ಹೇಳ್ತಿದ್ರ ಬಗ್ಗೆ?
AITUC ಇಂದ ನಮ್ಮ ಜಯಣ್ಣ ಅವರು ಬಂದಿದ್ದಾರೆ, ಅಂಗನವಾಡಿ ನೌಕರರ ಮುಖಂಡರು, ಅವ್ರನ್ನು ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ನಾವು ಮುಷ್ಕರ ಮಾಡಕ್ಕೆ ತಯಾರೇ ಇದ್ದೀವಿ. ನಾವು ನಮಗೆ ಈ 38 ತಿಂಗಳದ ಅರಿಯರ್ಸು ಕೊಡಬೇಕು, 1/1/24ರಿಂದ ಹೊಸ ಪೇಸಿಫಿಕೇಷನ್ನು ಮಾಡಿಕೊಡ್ಬೇಕು, ಮತ್ತು ಅಧಿಕಾರಿಗಳ ದೌರ್ಜನ್ಯನ ನಿಲ್ಲಿಸಬೇಕು.
ಹಾಗೆ ಈ ಚಳವಳಿಯನ್ನ ಯಶಸ್ಸು ಮಾಡ್ಲಿಕ್ಕೆ ಹಗಲು ರಾತ್ರಿ ಶ್ರಮಿಸಿದಂತ ನಿಮ್ಮೆಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ನೌಕರರ ಸಂಘದ ಅಧ್ಯಕ್ಷರಾದಂತ ಜಗದೀಶ್ ಅವರು, ಜಗದೀಶ್ ಎಲ್ಲಿ?
ಮತ್ತು ನಾವು ಯಾವುದೇ ಥರದ ಏಕಪಕ್ಷೀಯ ನಿರ್ಧಾರ, ಸರ್ಕಾರದ ಏಕಪಕ್ಷೀಯ ನಿರ್ಧಾರವನ್ನು ನಾವು ಒಪ್ಪಕ್ಕೆ ತಯಾರಿಲ್ಲ. ಆದ್ದರಿಂದ ನಾವು ಮುಂದಿನ ದಿನಗಳಲ್ಲಿ ಮುಷ್ಕರ ಮಾಡೇ ಮಾಡ್ತೀವಿ, ಸಸಿದ್ಧ.
ರಾಮು ಬಂದಿದ್ದಾರೆ, Jagadish ಇದ್ದಾರೆ, ಕೂಡ ನಾನು
ESMA ಅಂತೆಲ್ಲ ಹೇಳ್ತಾ ಇದ್ದಾರೆ.
ESMAಕ್ಕೆಲ್ಲ ESMA ತಂದ ಸರ್ಕಾರ ಭಸ್ಮ ಆಗಿದೆ.
ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ESMA ತಂದ ಸರ್ಕಾರ ಭಸ್ಮ, ಮುಂದಿನ ಸರಿಗೆ ಈ ಸರ್ಕಾರನೂ ಭಸ್ಮನೇ.
ಮೊದಲನೇದಾಗಿ ನಾವು ನಮ್ಮ ಹಿರಿಯ ಸಂಗಾತಿ HV Anantharao ಅವರು, ನಿಮ್ಗೆಲ್ಲ
ಖಂಡಿತವಾಗಿ ಹೇಳಕ್ ಬಯಸ್ತೇನೆ ನಾನು.
ಜಂಟಿ ಸಮಿತಿಯವ್ರು ಏನು
ಗೊತ್ತಿರುವ
ತಮ್ಮ
ತೀರ್ಮಾನ,
ಹಾಗೆ
ಹೆಸರು?
ಶಿವಣ್ಣ ಅಂತ ಹಾಸನಿಂದ ಬಂದಿದ್ದೀವಿ.
ಎಲ್ಲಿಂದ ಬಂದಿರೋದು? ಹೇಳಿ, ಏನು ಪ್ರತಿಭಟನೆ?
ಜಂಟಿ ಸಮಿತಿಯವ್ರು ಏನು ತೀರ್ಮಾನ ತಗೋತಾರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ.
29/1/2026ರಂದು
ಪ್ಲಸ್ ನಮ್ಮ ಹೊಟ್ಟೆ ಮೇಲೆ ಹೊಡೆದು ಸರ್ಕಾರ ಬದುಕಕ್ಕಂತೂ ನಾವು ಬಿಡಲ್ಲ.
26ರಂದು ಇದೇ ರೀತಿ ಬೆಂಗಳೂರು ಚಲೋ ಕಾರ್ಯಕ್ರಮಕ್ಕೆ ಕರೆ ಕೊಟ್ಟಿದ್ವಿ.
ಈಗ ಅವರು ನೀವು ಮುಷ್ಕರ ಅಂತ ಮಾಡಿದ್ರೆ ESMA ಅಂತ ಹೇಳ್ತಾರೆ, ಸರ್ಗೆ ನಿಮ್ಮ ನೌಕರರಿಂದ ತೆಗಿತೀವಿ ಅಂತ ಹೇಳ್ತಾರೆ.
ರಾಜ್ಯಾದ್ಯಂತ ನೌಕರರು 28ರ ರಾತ್ರಿ ಅವರು ಎಲ್ಲಾ ಕಡೆಯಿಂದ ಈ ರಾಜ್ಯದ ಹಲವು ಭಾಗಗಳಿಂದ ಎಲ್ಲ ಬರ್ಲಿಕ್ಕೆ ತಯಾರಾಗಿ ಬಸ್ನಲ್ಲಿ ಬರ್ತಾ ಇದ್ದಂತ ಸಂದರ್ಭದಲ್ಲಿ
ಇಂಥವೆಲ್ಲ ನೋಡಿ ಅಪ್ಪರ ದಿವಸದಿಂದ ನೋಡಿ ನೋಡಿ ಬಿಡ್ತಾ ಇದ್ದೀವಲ್ಲ ಎಲ್ಲನೂ. ಯಾರೇ ಏನು ಮಾಡೋಕ್ಕಾಗಿಲ್ಲ, ಏನು ನಮ್ಮನ್ನೇನು ತಗೊಂಡು ಹೋಗೋಕ್ಕಾಗಲ್ಲ ಅವರು. ಅವರೇ ಹೋಯ್ತಾರೆ ಹೊರತು ನಾವಂತೂ ಹೋಗಲ್ಲ.
ಓಕೆ, ನೀವು ಹಲವಾರು ವರ್ಷಗಳಿಂದ ಪ್ರತಿಭಟನೆ
ಕಾರ್ಮಿಕರು ಯಾರೂ ಆಗಲ್ಲ.
ಅವರು 28ನೇ ತಾರೀಕು ಸಂಜೆ 5:30ರಿಂದ 6
ಮಾಡ್ತಾ ಇದ್ದೀರಾ, ಇದೇ ರೀತಿ ಬರ್ತೀರಾ, ಸರ್ಕಾರ ನಿಮ್ ಬೇಡಿಕೆ ಈಡೇರಿಸ್ತಾ ಇಲ್ಲ, ಏನ್ ಅನ್ಸುತ್ತೆ ಸರ್ಕಾರಕ್ಕೆ ಹೇಳಿ?
ಯಾವಾಗಲೂ ನಮ್ಮ ಹೊಟ್ಟೆ ಗೋಳಿಕೊಂಡು ಗೋಳಿಕೊಂಡೆ ಹಿಂಗೆ ಸತಾಯಿಸ್ತಾವ್ರೆ.
ಗಂಟೆಯೊಳಗೆ ಹೃದಯಾಘಾತದಿಂದ ನಿಧನ ಹೊಂದಿದ್ದಾರೆ.
ಅವರಂತೂ ಚೆನ್ನಾಗವ್ರೆ, ನಮಗಂತೂ ಗೋಳೈತವ್ರೆ.
ಅದು ಸಾರಿಗೆ ನಿಗಮಗಳ ನೌಕರರ ಒಂದು ಮನಸ್ಸಿಗೆ ಅತ್ಯಂತ
ಓಕೆ, ಈ ಮೂಲಕ ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ಸರ್ಕಾರಕ್ಕೆ ಆದಷ್ಟು ಬೇಗ ನಮ್ಮ ಮೇಲೆ ಕರುಣೆ ತೋರಿ ನಮಗೆ ಅನುಕೂಲ ಮಾಡಿಕೊಡಿ ಅಂತ ಕೇಳ್ಕೊತೀವಿ ಸರ್.
ನೋವನ್ನುಂಟು ಮಾಡಿದೆ. ನಮ್ಮ ಚಳುವಳಿಗೂ ಕೂಡ ತಾತ್ಕಾಲಿಕವಾಗಿ ನಮಗೆ ಒಂದು ಮಾರ್ಗದರ್ಶನ ಮಾಡ್ತಕ್ಕಂಥ ಹಿರಿಯ ನಾಯಕರನ್ನ ನಾವು ಕಳ್ಕೊಂಡಿದೀವಿ.
ವೀಕ್ಷಕರೇ, ಇಲ್ಲಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರುವಂತಹ ಸರ್ಕಾರ ಏನು ಸಾರಿಗೆ ನೌಕರರು ಇದಾರಲ್ವಾ, ಬಹಳ ಸ್ಪಷ್ಟವಾಗಿ ಎಚ್ಚರಿಕೆಯನ್ನ ಕೊಡ್ತಾ ಇರುವಂತದ್ದು, ನಮ್ಮ ಬೇಡಿಕೆ ಈಡೇರಿಸಲಿಲ್ಲ ಅಂತಂದ್ರೆ ನಾವು ಮುಷ್ಕರಕ್ಕೆ ಹೋಗ್ತೀವಿ, ಯಾವುದೇ ಕಾರಣಕ್ಕೂ ನಾವು ಅದನ್ನ ಏನು ESMA ಜಾರಿ ಮಾಡಿದ್ರು ಕೂಡ ನಾವು ಅದನ್ನ ಎದುರೋದಿಲ್ಲ ಅಂತ ಹೇಳೋ ಮೂಲಕ ಸರ್ಕಾರಕ್ಕೆ ಕಟು ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು.
ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾವು ಶ್ರದ್ಧಾಂಜಲಿಯನ್ನು ಅರ್ಪಿಸಬೇಕು. ನೀವೆಲ್ಲರೂ ಕೂಡ ಒಂದು ನಿಮಿಷಗಳ ಕಾಲ ಎದ್ದು ನಿಂತು ಮೌನವನ್ನ ಆಚರಿಸಿ ಅವರ ಒಂದು ಹೋರಾಟವನ್ನ ನಾವೆಲ್ಲರೂ ಕೂಡ ಮುಂದುವರ್ಸೋಣ ಅಂತಕ್ಕಂಥ ಪ್ರತಿಜ್ಞೆಯನ್ನ ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಕಳಕಳಿಯ ಮನವಿ. ಒಂದು ನಿಮಿಷಗಳ ಕಾಲ ಮೌನಾಚರಣೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.